ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಒಂದು ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಇದು ಲಾಸ್ಟ್ ವೀಕ್ ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿ ರೆಡಿ ಆಗಬೇಕಿತ್ತು. Because ನಾನಿವತ್ತು ತುಮಕೂರಿಗೆ ಹೋಗಿ ಬರೋಣ ಅಂತ ಹೊರಟೆ. ಯಾಕಂದರೆ ಇವತ್ತು ನನಗೆ ಬೆಳಗ್ಗೆನೇ ಕೆಲಸ ಇರಲಿಲ್ಲ. ಇವತ್ತು ನಂದು ಶಿಫ್ಟ್ ಚೇಂಜ್ ಆಗಿದ್ದರಿಂದ ಮೂರು ಗಂಟೆ ಕೆಲಸ ಸ್ಟಾರ್ಟ್ ಆಗ್ತಿತ್ತು. ಸೊ ದೇವ್ರ ಪೂಜೆ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ಗೆ ಅನ್ನ ಸಾಂಬಾರು ತಿಂದ್ಕೊಂಡು ನಾನು ತುಮಕೂರು ಕಡೆ ಹೋಗೋಣ ಅಂತ ಹೊರಟೆ. ಸೊ ಬೆಳಗ್ಗೆ ಹೇಗೂ ಟೈಮ್ ಇತ್ತಲ್ಲ, ಮನೇಲಿ ಇದ್ದೀನಿ, ಏನು ಮಾಡೋದು ಅಂತ ನಾನು ಸ್ವಲ್ಪ ತುಮಕೂರಿಗೆ ಎಮ್ ಜಿ ರೋಡ್ಗೆ ಹೋಗಬೇಕಿತ್ತು, ಹಾಗಾಗಿ ಹೋಗೋಣ ಅಂತ ಹೊರಟೆ. ಸೊ ನೋಡಿ ರೆಡಿಯಾಗಿ ಫೈನಲಿ ಬಂದೆ. ಆಲ್ರೆಡಿ ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಸೊ ತುಮಕೂರಿಗೆ ಹೋಗೋಣ ಅಂತ ಬಸ್ ಸ್ಟಾಪಿಗೆ ಬಂದೆ. ಅಲ್ಲಿ ನೋಡಿದ್ರೆ ಒಂದು ಆಟೋ ಇಲ್ಲ, ಜನನೂ ಇಲ್ಲ. ನೋಡಿ ಮಧ್ಯಾಹ್ನ ಅಂದರೆ ತುಂಬ ಸ್ವಲ್ಪ ಬಿಸಿಲೇನಿರಲಿಲ್ಲ, ಬಟ್ ಜನ ಆ ಟೈಮಲ್ಲಿ ಯಾರೂ ಇರಲಿಲ್ಲ ಬಸ್ ಸ್ಟಾಪಲ್ಲಿ. ಸೊ ತುಂಬ ಹೊತ್ತು ವೆಯ್ಟ್ ಮಾಡಿದೆ ಯಲ್ಲಾಪುರ ಬಸ್ ಸ್ಟಾಪಲ್ಲಿ, ಆಟೋಗಳಿರಲಿಲ್ಲ. ಸೊ ಫೈನಲಿ ಒಂದು ಆಟೋ ಬಂತು. ಆಟೋ ಹತ್ಕೊಂಡು ನಾನು ತುಮಕೂರು ಕಡೆ ಹೊರಟೆ. ಸೊ ಆಗಲೇ ಇಲ್ಲಿ ಯಲ್ಲಾಪುರದಿಂದ ತುಮಕೂರು ಕಡೆ ಹೋಗಬೇಕಾದ್ರೆ ಇಲ್ಲಿ ಅಂಡರ್ ಪಾಸ್ ಸಿಗುತ್ತಲ್ಲ ಬೈಪಾಸಲ್ಲಿ, ಅದೇನೋ ರಿಪೇರಿ ನಡೀತಿತ್ತು ಅಂತ ಅಲ್ಲಿ ಸಿಕ್ಕಾಬಟ್ಟೆ ಟ್ರಾಫಿಕ್ ಆಗಿತ್ತು, ತುಂಬ ಹೊತ್ತು ನಿಂತ್ಕೊಂಡ್ವಿ. ಅಲ್ಲಿಂದ ಇಲ್ಲಿ ಶಿರಾ ಗೇಟಲ್ಲಿ ಒಂದು new Indian handcraft exhibition ಮತ್ತು ಸೇಲ್ ನಡೀತಾ ಇತ್ತು. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಅಲ್ಲೇ ಇಳ್ಕೊಂಡೆ. ಸೊ ನೋಡಿ ಬುಕ್ಸು, ಫರ್ನಿಚರ್ಸು ಎಲ್ಲ ಇತ್ತು. ನನಗೆ ಈ ಥರ ಹೋಮ್ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಅಂದರೆ ತುಂಬ ಇಷ್ಟ. ಅದಕ್ಕಾಗಿ ನೋಡೋಣ ಏನೇನಿದೆ ಅಂತ ಹೇಳ್ಬಿಟ್ಟು ಬಂದೆ. ಶಾಪಿಂಗ್ ಮಾಡೋ ಪ್ಲ್ಯಾನ್ ಏನೂ ಇರಲಿಲ್ಲ, ಬಟ್ ಅಲ್ಲಿ ಹೊರಗಡೆ ನೋಡಿದ ತಕ್ಷಣ ಏನೋ ಇಂಟ್ರೆಸ್ಟಿಂಗ್ ಅನಿಸ್ತು, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಒಳಗಡೆ ಬಂದೆ. ಬಟ್ ತುಂಬ ಚೆನ್ನಾಗಿತ್ತು ಎಲ್ಲನೂ. ಹೋಮ್ ನೀಡ್ಸ್ ಏನೇನು ಬೇಕಿತ್ತು ಅದೆಲ್ಲ ಇತ್ತು. ಹಾಗೆ ಹೆಣ್ಮಕ್ಳಿಗೆ ಶಾಪಿಂಗ್ ಮಾಡೋದಕ್ಕಂತೂ ತುಂಬ ಒಳ್ಳೆಯ ಜಾಗ. ಸೊ ಯಾರ್ಯಾರು ತುಮಕೂರಲ್ಲಿದ್ದೀರಾ please go and check once ಅಂತ ಹೇಳ್ತೀನಿ. Because ಕೆಲವೊಂದು ರೀಸನಬಲ್ ರೇಟಿಗೆ ಸಿಗ್ತಾ ಇತ್ತು, ಬಟ್ ಕೆಲವೊಂದು ನಾವು ಬಾರ್ಗಿನ್ ಕೂಡ ಮಾಡ್ಬೋದಿತ್ತು, ಕೆಲವೊಂದು ಫಿಕ್ಸೆಡ್ ರೇಟ್ ಕೂಡ ಇತ್ತು. ಬಟ್ ಎಲ್ಲ ರೀಸನಬಲಾಗಿ ಸಿಗ್ತಿತ್ತು. ಮೆನ್ಸ್, ಕಿಡ್ಸ್ ಮತ್ತು ಲೇಡೀಸ್ ಎಲ್ಲದು ಕ್ಲಾತ್ಸು, ಆಮೇಲೆ home decorative items, food items ಎಲ್ಲ ಕೂಡ ಸಿಗ್ತಾಯಿತ್ತು. ಏನಿಲ್ಲ ಅಂತ ಹೇಳಿ. ಸೊ ಎಲ್ಲನೂ ಚೆನ್ನಾಗಿತ್ತು. ಅದು ಹ್ಯಾಂಡ್ಲೂಮ್ ಕ್ಲಾತ್ಸ್ ಜಾಸ್ತಿ ಇಷ್ಟ ಆಯಿತು ನನಗೆ. ನಾನು ಕೂಡ ಸ್ವಲ್ಪ ಶಾಪ್ ಮಾಡಿದೆ. ಸೊ ನೋಡಿ ಕಾರ್ಪೆಟ್ಸ್, ಮ್ಯಾಟ್ಸ್ ಮತ್ತು ಕಿಚನ್ ಐಟಮ್ಸ್ ಎಲ್ಲ ಇತ್ತು. ಸೊ ಫೈನಲಿ ನಾನು ಕೂಡ ಶಾಪ್ ಮಾಡಿ ನೋಡಿ ಏನೆಲ್ಲ ಶಾಪ್ ಮಾಡಿದೆ ಅಂತ. ಸೊ ಸ್ವಲ್ಪ ಶಾಪ್ ಮಾಡಿಕೊಂಡು ನನ್ನ ಕೆಲಸ ಇದ್ದಿತ್ತು ತುಮಕೂರಲ್ಲಿ, ಹಾಗಾಗಿ ತುಮಕೂರು ಕಡೆ ಹೊರಟೆ. ಸೊ ಮತ್ತು ಅಲ್ಲಿಂದ ಆಟೋ ಹತ್ಕೊಂಡು, ನನಗೆ ಈ ಥರ ವೆದರ್ ಅಂದರೆ ತುಂಬ ಇಷ್ಟ. ತುಂಬ ಬಿಸಿಲು ಇರಲ್ಲ, ಮಳೆನೂ ಬರ್ತಿರಲ್ಲ, ಸೊ ಮೋಡ ಮೋಡ ಇರುತ್ತೆ.
ಹಾಗಾಗಿ ಸೊ ಓಡಾಡೋದಕ್ಕೆ ಏನು ಪ್ರಾಬ್ಲಮ್ ಇರಲ್ಲ ಅಂತ ಹೇಳ್ಬಿಟ್ಟು ಸೊ ನಾನು ಎಮ್ ಜಿ ರೋಡಿಗೆ ಬಂದೆ. ನೋಡಿ, ನಮ್ಮ ತುಮಕೂರು ಎಮ್ ಜಿ ರೋಡ್. ನಮ್ಮ ತುಮಕೂರು ಕೂಡ ಈಗ ಸಿಕ್ಕಾಬಟ್ಟೆ ಅಪ್ಡೇಟ್ ಆಗ್ತಿದೆ, ಎಲ್ಲ ಕಡೆ ಶಾಪಿಂಗ್ ಮಾಲ್ಸ್ ಥರ ದೊಡ್ಡ ದೊಡ್ಡ ಶಾಪ್ಸು ಎಲ್ಲ. ಸೊ ಇದು ಎಮ್ ಜಿ ರೋಡ್ಗೆ, ಯಾಕಂದರೆ ಇಲ್ಲಿ ನನಗೆ ಸ್ವಲ್ಪ ನೋಡಿ ಇದು ಕೋಕೋಸ್ ಚಾಟ್ಸ್, ತುಂಬ ಜನ ಇಲ್ಲಿಗೆ ಬರ್ತಿರ್ತೀರ ಅನಿಸುತ್ತೆ, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ. ನನಗೆ ಸ್ವಲ್ಪ ಮೆಡಿಸಿನ್ಸ್ ಬೇಕಿತ್ತು ಅಂತ ನಾನು ಎನ್ ಎಸ್ ಮೆಡಿಕಲ್ಗೆ ಬರಬೇಕಿತ್ತು, ಹಾಗಾಗಿ ಇಲ್ಲಿ ಬಂದೆ. ಇದು ನನಗೆ ತುಂಬ ವರ್ಷದಿಂದ ಗೊತ್ತು, ಹಾಗೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ, ಹಾಗೆ ಯಾವ ಮೆಡಿಸಿನ್ ಹೇಳಿದ್ರು ಇಲ್ಲಿ ತರಿಸ್ಕೊಡ್ತಾರೆ. ಬೇಕಾದರೆ ಒಂದು ಸರಿ ವಿಸಿಟ್ ಮಾಡಿ. ಹಾಗೆ ಇಲ್ಲಿ ಎಮ್ ಜಿ ರೋಡಲ್ಲಿ ಬೇ ಬರಬೇಕಾದ್ರೆ ನನಗೆ ಈ ಥರ ಕ್ರಾಕರಿ ಸೆಟ್ಸ್ ಎಲ್ಲ ತುಂಬ ಇಷ್ಟ ಇದಿತ್ತು. ಹಾಗೆ ಚೆಕ್ ಮಾಡ್ತಾ ಇದ್ದೆ, ನೋಡ್ತಾ ಇದ್ದೆ. ಸೊ ಅಲ್ಲಿಂದ ಮನೆ ಕಡೆ ಹೊರಟು ನಾನು ಬಂದೆ, because ನನಗೆ ತ್ರೀ ಓ ಕ್ಲಾಕಿಗೆ ಕೆಲಸ ಸ್ಟಾರ್ಟ್ ಮಾಡಬೇಕಿತ್ತು, ಅಷ್ಟರಲ್ಲಿ ಟೈಮ್ ಆಗೋಗಿತ್ತು. ಸೊ ನಾನು ಮನೆ ಬೇಗ ರೀಚ್ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ಆಟೋ ಹತ್ಕೊಂಡು ಮನೆ ಕಡೆ ಬಂದೆ. ಸೊ ಅಷ್ಟರಲ್ಲಿ ಹಸಿವು ಕೂಡ ಆಗಿತ್ತು, ಹಾಗಾಗಿ ಮನೆಗೆ ಬಂದು ರೈಸ್ ಖಾಲಿ ಆಗಿತ್ತು. ಸೊ ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ಅಂತ ನೋಡಿ, ಜಾಸ್ತಿ ಅಡುಗೆ ಏನು ಮಾಡೋಕ್ಕೆ ಬರಲ್ಲ, ಬಟ್ ಈ ಥರ ರೈಸ್ ಎಲ್ಲ ಮಾಡ್ಕೋತೀನಿ. ಸೊ ಸಾಂಬಾರು ಇತ್ತಲ್ವ, ಸೊ ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೈಸ್ಗಿಟ್ಟೆ. ಸೊ ಐದು ನಿಮಿಷ ಏನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ರೈಸ್ ಆಗೋಗ್ಬಿಡುತ್ತೆ. ಸೊ ರೈಸ್ ಮಾಡ್ಕೊಂಡು ತಿಂದು ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕಿತ್ತು. ಹಾಗಾಗಿ ಲೋ ಶಿಫ್ಟ್ಸ್ ಟೈಮಿಂಗ್ ಇದ್ದರೆ, ಈ ಥರ ಈವ್ನಿಂಗ್ ಶಿಫ್ಟ್ ಇದ್ದರೆ ಸ್ವಲ್ಪ ಟೈಮೆಲ್ಲ ಸಿಗುತ್ತೆ, ಅದು ಒಂಥರ ಅಡ್ವಾಂಟೇಜ್. ಬಟ್ ನೈಟ್ ಶಿಫ್ಟ್ ಮಾಡೋದು ಕೂಡ ಕಷ್ಟನೇ. ಸೊ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ನೋಡೋಣ ಹೇಗಿರುತ್ತೆ ಅಂತ. ಸೊ ನೋಡಿ, ಬಿಸಿ ಬಿಸಿ ಅನ್ನ ಸಾಂಬಾರು ತಿಂದ್ಬಿಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ಸೊ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. Tata, bye bye, see you. ಸಿಗುವ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ.